ನಮಸ್ತೆ ಕರ್ನಾಟಕ, ನಾನು ಪೂರ್ಣಿಮಾ ಗುರುಮೂರ್ತಿ. ಇವತ್ತೊಂದು ಹೇರ್ ಕಲರ್ನ ಮಾಡಿದ್ದೀನಿ. ಅದನ್ನು ಹೇಗೆ ಮಾಡಿದ್ದೀನಿ ಅಂತ ಕ್ವಿಕ್ಕಾಗಿ ಹೇಳ್ತೀನಿ ಬನ್ನಿ. ಮನೇಲಿರೋಂಥ ಪದಾರ್ಥಗಳನ್ನು ಯೂಸ್ ಮಾಡ್ಕೊಂಡು ಇದನ್ನು ಮಾಡ್ಬೋದು. ಹೆನ್ನ ಪೌಡರ್ ಒಂದು ಹೊರಗಡೆಯಿಂದ ತರಬೇಕು, ಮೆಂತ್ಯಕಾಳು ಮತ್ತು ಕಬ್ಬಿಣದ ಬಾಣಲೆ, ಅಲೋವೆರಾ ಜೆಲ್ಲು, ಬೀಟ್ರೋಟು, ಲೆಮನ್ನು ಮತ್ತು ಕೊಬ್ಬರಿ ಎಣ್ಣೆ. ಇದನ್ನು ಹೇಗೆ ಮಾಡಿದೆ ಅಂತ ಹೇಳ್ತೀನಿ ಬನ್ನಿ. ಬೀಟ್ರೋಟ್ನ ನಾನು ತುರ್ಕೊಂಡಿದ್ದೀನಿ. ಅದಕ್ಕೆ ಒಂದು ಲೋಟ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುದಿಬೇಕು. ಇದನ್ನು ಇದ್ರ ಬಣ್ಣ ಬಿಡಬೇಕು. ಅಲ್ಲಿವರೆಗೂ ಇದನ್ನು ನಾವು ಕುದಿಸ್ಬೇಕು. ಇವಾಗ ಮಿಕ್ಸಿ ಜಾರ್ಗೆ ಮೆಂತ್ಯಕಾಳು ನೆನೆಸಿದ್ನಲ್ಲ ಅದು ಮತ್ತು ಅಲೋವೆರಾ ಜೆಲ್ನ ಹಾಕಿ ರುಬ್ತೀನಿ. ಇದ್ರ ಜೊತೆಗೆ ಹೆನ್ನ ಪೌಡರ್ನೂ ಹಾಕಿ ರುಬ್ತೀನಿ, ಯಾಕೆಂದರೆ ಅದು ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ನಾವು ಸಪ್ರೇಟಾಗೂ ಕಲ್ಸ್ಕೊಬೋದು, ಆದರೆ ಸ್ವಲ್ಪ ಗಂಟು ಗಂಟು ಥರ ಆಗುತ್ತೆ ಅದು. ಅದಕ್ಕೆ ಇದ್ರ ಜೊತೆನೇ ಹಾಕಿ ರುಬ್ಬಿದರೆ ತುಂಬ ಚೆನ್ನಾಗಿರುತ್ತೆ. ಈ ಹೇರ್ ಕಲರ್ನ 15 ದಿವಸಕ್ಕೆ ಒಂದು ಸಲ ಯೂಸ್ ಮಾಡಿದರೆ ಸಾಕು. ಒಂದು ವಾರಕ್ಕೊಂದು ಸಲನೂ ಯೂಸ್ ಮಾಡ್ಬೋದು. ಸ್ವಲ್ಪ ಜಾಸ್ತಿ ಬಿಳಿ ಕೂದಲಿರೋರು ಒಂದು ವಾರಕ್ಕೊಂದು ಸಲ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ನೋಡಿ, ಇದನ್ನು ನಾನು ಇವಾಗ ಮಿಕ್ಸಿ ಮಾಡಿದ್ದೀನಿ. ನೋಡಿ, ಮಿಕ್ಸಿಲಿ ಹಾಕಿದ್ಮೇಲೆ ಎಷ್ಟು ಚೆನ್ನಾಗಿ ಮೆಂತ್ಯ ಮತ್ತು ಅಲೋವೆರಾ ಜೆಲ್ ಜೊತೆ ಚೆನ್ನಾಗಿ ಮಿಕ್ಸ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಬ್ಲೆಂಡ್ ಆಗಿದೆ ಅದು. ಇವಾಗ ನೋಡಿ, ಈ ಕಡೆ ಬಾಣಲೆಯಲ್ಲಿ ನಾನು ಕುದಿಯೋಕೆ ಇಟ್ಟಿದ್ನಲ್ಲ ಬೀಟ್ರೋಟು, ಅದೆಲ್ಲ ಚೆನ್ನಾಗಿ ಬಣ್ಣ ಬಿಟ್ಟಿದೆ. ಇವಾಗ ಇದನ್ನು ಸೋಸ್ಕೊತೀನಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿ ವೀಡಿಯೋ ನೋಡಿ. ನಿಮಗೂ ಹೆಲ್ಪ್ ಆಗುತ್ತೆ, ನಮಗೂ ಹೆಲ್ಪ್ ಆಗುತ್ತೆ. ಯೂಸ್ಫುಲ್ ವೀಡಿಯೋಗಳಿಗಾಗಿ ದೀಕ್ಷಿತಾ ಜಾನು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬೀಟ್ರೋಟ್ ರಸನ ನಾವು ಶೋಧಿಸ್ಕೋಬೇಕು. ಇವಾಗ ಶೋಧಿಸ್ಕೊಂಡು ಅದು ವೇಸ್ಟ್ ಆಗಿರುತ್ತಲ್ಲ, ಅದನ್ನು ವೇಸ್ಟ್ ಮಾಡಿಬಿಡಿ. ಇದನ್ನು ಸ್ವಲ್ಪ ನೀರು ಹಾಕಿದರೆ ಅದು ಗಿಡಗಳಿಗೆ ಯೂಸ್ ಆಗುತ್ತೆ ಚೆನ್ನಾಗಿ. ಶೋಧಿಸ್ಕೊಂಡಿರೋ ಈ ರಸಕ್ಕೆ ಮತ್ತೆ ನಾನು ಕುದಿಯೋಕೆ ಇಕ್ತೀನಿ. ಯಾಕೆ ಅಂತಂದರೆ ಇನ್ನು ಟೀ ಪುಡಿ ಆ್ಯಡ್ ಮಾಡ್ತೀನಿ ಇದಕ್ಕೆ. ಕೆಲವರು ಕಾಫಿ ಪುಡಿ ಯೂಸ್ ಮಾಡ್ತಾರೆ, ನಾನು ಟೀ ಪುಡಿನೇ ಯೂಸ್ ಮಾಡಿದ್ದೀನಿ. ಯಾಕೆಂದರೆ ನನಗೆ ಜಾಸ್ತಿ ಹೀಟ್ ಇದೆ, ಅದಕ್ಕೋಸ್ಕರ ನಾನು ಟೀ ಪುಡಿನ ಯೂಸ್ ಮಾಡಿದ್ದೀನಿ. ಕಾಫಿ ಪುಡಿನ ಯೂಸ್ ಮಾಡೋರು ಯೂಸ್ ಮಾಡ್ಕೊಬೋದು. ಈ ಮೆಹಂದಿ ಪೌಡರ್ ಜೊತೆ ಮೆಹಂದಿ ಸೊಪ್ಪು ಇದ್ದರೆ ಇನ್ನೂ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ ಇದರಲ್ಲಿ. ಇವಾಗ ಟೀ ಪುಡಿನೂ ಚೆನ್ನಾಗಿ ಕುದ್ದಿದೆ. ಅದೇ ರಸದಲ್ಲಿ ಚೆನ್ನಾಗಿ ಕುದ್ದಿರೋದ್ರಿಂದ ಅದು ಇನ್ನೂ ಕಲರ್ ಚೇಂಜ್ ಆಗಿದೆ ನೋಡಿ. ಅದನ್ನು ಶೋಧಿಸ್ಕೊತಾ ಇದ್ದೀನಿ. ಇದು ಯಾವುದನ್ನು ವೇಸ್ಟ್ ಮಾಡಬೇಡಿ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಗಿಡಗಳಿಗೆ ಹಾಕಿದರೆ ಗಿಡನೂ ಚೆನ್ನಾಗಾಗುತ್ತೆ. ಈ ಕಬ್ಬಿಣದ ಬಾಣಲೆಲ್ಲ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಇವಾಗ ಇದು ತಣ್ಣಗಾಗಿದೆ. ಇದು ಬೀಟ್ರೂಟ್ ರಸ ಮತ್ತು ಟೀ ಪುಡಿ ರಸ. ಇದಕ್ಕೆ ಆವಾಗಲೇ ರುಬ್ಬಿದ್ವಲ್ಲ ಅಲೋವೆರಾ ಜೆಲ್ಲು ಮತ್ತು ಮೆಂತ್ಯ ಕಾಳು ಮತ್ತು ಮೆಹಂದಿ ಪೌಡರ್ನ ಹಾಕಿ ರುಬ್ಬಿದ್ವಲ್ಲ, ಅದನ್ನು ಇವಾಗ ಇದಕ್ಕೆ ಹಾಕ್ತೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ನಾವು. ನೋಡಿ, ಇವಾಗ ಕೈಯಲ್ಲೇ ಎಷ್ಟು ಕಲರ್ ಬಂದಿದೆ ಅಂತ. ಇದಕ್ಕೆ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ನಿಂಬೆಹಣ್ಣು ರಸನ ಹಾಕಬೇಕು. ನಿಂಬೆಹಣ್ಣು ರಸ ಬೀಳೋದ್ರಿಂದ ತುಂಬ ಚೆನ್ನಾಗಿ ಕಲರ್ ಬರುತ್ತೆ ಇದು. ಮತ್ತು ಇದಕ್ಕೆ ಕೊಬ್ಬರಿ ಎಣ್ಣೆ, ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಬೇಕು. ಇದನ್ನು ತಲೆಯಲ್ಲಿ ಎಣ್ಣೆ ಇರುವಾಗ ಹಚ್ಚಬಾರ್ದು. ತಲೆ ಯಾವಾಗಲೂ ಸ್ನಾನ ಮಾಡಿ ಮಾರನೇ ದಿವಸಕ್ಕೆ ಎಣ್ಣೆ ಇರಬಾರ್ದು ತಲೆ ಕೂದಲಲ್ಲಿ. ಅಂಥವಾಗ ಹಚ್ಚಿದರೆ ಇದು ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ನೋಡಿ, ಇವಾಗ ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ಈ ಥರ ರಾತ್ರಿ ಟೈಮ್ ಮಾಡಿಟ್ಟು ಮಾರನೇ ಬೆಳಗ್ಗೆಗೆ ಹಚ್ಕೋಬೇಕು. ಆವಾಗಲೇ ಚೆನ್ನಾಗಿ ರಿಸಲ್ಟ್ ಬರೋದು. ನಾನು ಇದನ್ನು ಮಿಕ್ಸ್ ಮಾಡಿಬಿಟ್ಟು ಒಂದು 4 ಗಂಟೆ ಟೈಮ್ ಬಿಟ್ಟಿದ್ದೆ. ನೋಡಿ, ಅಷ್ಟಕ್ಕೇ ಎಷ್ಟೊಂದು ಕಲರ್ ಬಂದಿದೆ ಅಂತ ನೀವೇ ನೋಡ್ತಾ ಇದ್ದೀರಾ.
ಇದರಲ್ಲಿ ಕಪ್ಪು ಬಣ್ಣ ಬರೋಕ್ಕೆ ಮೇಯ್ನ್ ಕಾರಣ ಅಂತಂದ್ರೇ ಬಾಣಲೆ. ಆ ಬಾಣಲೆಯಿಂದನೇ ಬಣ್ಣ ಬಿಡೋದು. ಅಕಸ್ಮಾತ್ ನಿಮ್ಮ ಮನೇಲಿ ಈ ಥರ ಕಬ್ಬಿಣದ ಬಾಣಲೆ ಇಲ್ಲ ಅಂದರೆ ತವಾ ಅಂತೂ ಇದ್ದೇ ಇರುತ್ತೆ. ತವಾನೇ ಈ ಥರ ಯೂಸ್ ಮಾಡಿಕೊಂಡ್ರೆ ಆಯಿತು. ತಲೆಗೆ ಹಚ್ಕೊಂಡು 2 ಅವರ್ ಬಿಟ್ಟ ಮೇಲೆ ಈ ಥರ ಆಗುತ್ತೆ. ಉಗುರು ಬೆಚ್ಚಗಿರೋ ನೀರಲ್ಲಿ ಸ್ನಾನ ಮಾಡಿದ್ರೆ ಆಯಿತು. ಕೆಮಿಕಲ್ ಇಲ್ಲದೆ ಇರೋ ಹೇರ್ ಕಲರ್ನ ನೀವು ಒಂದು ಸಲ ಟ್ರೈ ಮಾಡಿ. Thank you.